ಬೇಕಾಗಿದೆ. ಯಾಕಂದರೆ ಈಗ ಜನವರಿಯಿಂದ ಇಲ್ಲಿವರೆಗೂ ನಮಗೆ 19 ಕೇಸು ನಮ್ಮ ತಾಲೂಕಲ್ಲಿ ವರದಿಯಾಗಿದೆ ಡೆಂಗ್ಯೂ ಕೇಸು. ಆದರೆ ಅದೃಷ್ಟವಶಾತ್ ಯಾರಿಗೂ ನಾವು, ಅಂದರೆ ಅವರು ಯಾರನ್ನೂ ಸಾವಿನ ದವಡೆಗೆ ಹೋಗಿಲ್ಲ. ಎಲ್ಲರಿಗೂ ನಾವು ಬೇಗ ಕಂಡಿಡಿದು ಎಲಿಸಾ ಟೆಸ್ಟ್ ಅಂತ ಏನು ಮಾಡ್ತೀವೋ ಅದನ್ನು ಮಾಡಿ ಕಂಡಿಡಿದು ಅವ್ರಿಗೆ ಸೂಕ್ತ ಔಷಧೋಪಚಾರ ಕೊಟ್ಟು ಅವ್ರನ್ನ ಗುಣಪಡಿಸ್ತಾ ಇದ್ದೀವಿ. ನಮ್ಮ ಇಲಾಖೆ ಜೊತೆಗೆ ಈಗ ಕಮಿಷನರ್ ಅವರ ಆರ್ಡರ್ ಪ್ರಕಾರ ಇನ್ನೂ ಒಂದು ನಾಲ್ಕನ್ನು ಸೇರ್ಕೊತವೆ. ಮೊನ್ನೆ ಗುರುವಾರ ಸಾಯಂಕಾಲ ಆದೇಶ ಬಂದಿದ್ದನ್ನು ನಾನು ತಹಸೀಲ್ದಾರ್, ಇಒ ಅವರು ಮತ್ತು ನಗರಸಭೆ ಆಯುಕ್ತರಿಗೆ ಹೇಳಿದ್ದೆ. ಅವರು ಅವತ್ತು ಬೇರೆ ಕರ್ತವ್ಯದಲ್ಲಿ ಇದ್ದಿದ್ದ ಕಾರಣ ಅವರ ಒಂದು ಅಧೀನ ಸಿಬ್ಬಂದಿ ನಮ್ಮ ಜೊತೆ ಕೈ ಜೋಡಿಸಿದ್ರು. ಈ ಶುಕ್ರವಾರ, ಕಮಿಂಗ್ ಶುಕ್ರವಾರ ಎಲ್ಲ ಇಲಾಖೆ ಮುಖ್ಯಸ್ಥರು, ಅಂದರೆ ತಹಸೀಲ್ದಾರು, ಇಒರು, ನಗರಸಭೆ ಆಯುಕ್ತರು, ನಾವು, ಇನ್ನು ಬೇರೆ ಬೇರೆ ಇಲಾಖೆಯ ಮುಖ್ಯಸ್ಥರೆಲ್ಲ ಸೇರಿಕೊಂಡು ನಾವು ಜಾಥಾ ಮಾಡಿ ಜನರಿಗೆ ಅರಿವು ಮೂಡಿಸಿ, ಮತ್ತು ಒಂದು ಎರಡು ಏರಿಯಾಗೆ ಹೋಗಿ ಅದನ್ನು ಸ್ವಚ್ಛತೆನ ಮತ್ತು ಯಾವುದು ಟೀ ಕಪ್ಸು, ಪೇಪರ್ ಕಪ್ಸು, ಇದು ಟೈರು ಟ್ಯೂಬ್ಸ್ ಇಲ್ಲದೆ ಇರೋದು, ಮತ್ತು ಮಡಿಕೆ ಕುಡಿಕೆ ಅವೆಲ್ಲ ನೀರು ಶೇಖರಣೆ ಆಗದೆ ಇರೋಂಥ ಏನಿರ್ತದೋ, ಎಳ್ಳೀರು ಚೆಪ್ಪನ್ನು ನಾವು ಈಗಾಗಲೇ ಮೂರ್ನಾಲ್ಕು ಲೋಡುಗಳನ್ನ ನಮ್ಮ ಆಸ್ಪತ್ರೆ ಪಕ್ಕದಲ್ಲಿರುವಂಥ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಶೇಖರಣೆ ಆಗಿತ್ತು, ಅದನ್ನೆಲ್ಲ ಸಾಗಿಸಿದ್ದೀವಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕೋಆಪ್ರೇಷನ್ ಜೊತೆಗೆ ಸಾರ್ವಜನಿಕರಿಗೆ ಅತಿ ಹೆಚ್ಚು ಆರೋಗ್ಯ ಶಿಕ್ಷಣದ ಮಾಹಿತಿಯನ್ನು ಕೊಟ್ಟು ಅವ್ರಿಗೆ ಮನೆ ಸುತ್ತಮುತ್ತ ಚೆನ್ನಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೊಂಡು ಎಲ್ಲೂ ನೀರು ನಿಲ್ಲದೆ ಇದ್ದಂಗೆ ನೋಡಿಕೊಂಡು, ಸೊಳ್ಳೆಗಳು ಮೊಟ್ಟೆ ಇಟ್ಟು ಲಾರ್ವಾಗಳು ಬರದೇ ಇದ್ದಂಗೆ ನೋಡ್ಕೊಂಡು ಅಂದರೆ ಚೆನ್ನಾಗಿರುತ್ತೆ ಅಂತ ನಾವು ಅರಿವು ಮೂಡಿಸ್ತೀವಿ. ಮತ್ತು ಡೆಂಗ್ಯೂ ರೋಗನ ನಿಯಂತ್ರಣದಲ್ಲಿ ಇಡೋದಕ್ಕೆ ಎಲ್ಲ ಕ್ರಮಗಳನ್ನು ನಾವು ಈಗ ತೊಗೊತೀವಿ.
ಇವಾಗ.